ವೇಮನ ಯೋಗಿ ವೇಮನ ಯೋಗಿ నువ్వు మహాజ్ఞానివయా వేమన యోಗಿ నో మా దొడ్డ దేవుడవు వేమనో మహాదేవుడవు వేమన యోగి. దివ్యనామము అన్ని మతాలకు ఆధారము.
ವೇಮನ ನಾಮము ವೇದಾಂತ ಸಾರము, ವೇಮನ ಚರಿತము ವೇದ ವೃಕ್ಷము.
దివ్యనామము అన్ని మతాలకు ఆధారము.
ವೇಮನ ನಾಮము ವೇದಾಂತ ಸಾರము, ವೇಮನ ಚರಿತము ವೇದ ವೃಕ್ಷము.
ವೇಮನ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಮ್ಮ ಯಲಹಂಕ ಪದಾಧಿಕಾರಿಗಳು ಮತ್ತು ಇಡೀ ಸಿಬ್ಬಂದಿಯವರು ಸೇರಿ ಪ್ರತಿ ವರ್ಷದ ರೀತಿಯಲ್ಲಿ ಮಹಾಯೋಗಿ ವೇಮನರವರ ಜಯಂತಿಯನ್ನು ಆರುನೂರ ಹದಿಮೂರನೇ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಈಗಾಗಲೇ ನಾವು ತಾಲೂಕು ಕಚೇರಿಯಲ್ಲೂ ಕೂಡ ಸರ್ಕಾರದ ಕಡೆಯಿಂದ ಆಚರಣೆಯನ್ನು ಮಾಡಿದ್ವಿ. ಇಲ್ಲೇನು ಅಂದರೆ ಒಂದು ಸ್ತುತ್ಯಾರ್ಹವಾದಂಥ ಕೆಲಸ, ಪ್ರತಿ ವರ್ಷ ವೇಮನರವರ ಜಯಂತಿ ದಿನ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಸಂಗ್ರಹವಾದಂಥ ರಕ್ತದಾನವನ್ನು ಬೇರೆ ಬೇರೆ ಸಂಸ್ಥೆಗಳಿಗೆ ಕೊಟ್ಟು ಅನೇಕ ಬಡವರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಉತ್ತಮ ಕೆಲಸವನ್ನು ವೇಮನ ಕೃಷಿ ಪತ್ತಿನ ಸಹಕಾರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಮತ್ತು ಸಂಘನೂ ಕೂಡ ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದೆ. ಆ ಮಹಾಯೋಗಿ ವೇಮನರವರ ನಮಗೆ ಬಿಟ್ಟು ಹೋದಂಥ ಅನೇಕ ವಿಚಾರಗಳು ಇವತ್ತು ಈ ಕಾಲಕ್ಕೆ ನಮಗೆ ಮಾರ್ಗಸೂಚಿಯಾಗಿದೆ. ಅಂತ ಮಹಾನುಭಾವನನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ದೇಶದ, ರಾಜ್ಯದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂಥೇಳಿ ಆ ಕೆಲಸವನ್ನು ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಸಮಾಜ ಬಾಂಧವರು ಸೇರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವೇಮನ ಒಬ್ಬ ಮಹಾಯೋಗಿ, ಅವರನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ಸರ್ಕಾರದ ಕಡೆಯಿಂದ ಕೂಡ ನಾವು ಯಲಹಂಕದಲ್ಲಿ ವೇಮನರವರ ಹೆಸರಿನಲ್ಲಿ ಒಂದು ಉದ್ಯಾನವನವನ್ನು ಕೂಡ ನಾವು ಹೆಸರನ್ನು ಕೂಡ ಇಟ್ಟು ಶಾಶ್ವತವಾಗಿ ಜನ ಮನಸ್ಸಿನಲ್ಲಿ ಉಳಿಯುವಂಥ ಕೆಲಸವನ್ನು ಮಾಡಿದ್ವಿ. ಮುಂದೆ ಸಾಧ್ಯವಾದಷ್ಟು ಬೇರೆ ಯಾವುದಾದ್ರೂ ಅವಕಾಶ ಸಿಕ್ಕಿದಾಗ, ಸಮುದಾಯ ಭವನ ಈ ಥರದ್ದಾದಾಗ ಆ ಮಹಾನುಭಾವನ ಹೆಸರನ್ನು ಇಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ವಿ.